ಇಂದಿನಿಂದ ಸಿಂಗಾಪುರ ಮತ್ತು ಚೈನಾ ಪ್ರವಾಸ ಕೈಗೊಂಡಿರುವ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಇಂದು ಬೆಳಗ್ಗೆ ಸಿಂಗಾಪುರದ ವಿದೇಶಾಂಗ ಸಚಿವ ವಿವಿಯನ್ ಬಾಲಕೃಷ್ಣನ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಈ ಕುರಿತು ಸಚಿವ ಎಸ್ ಜೈಶಂಕರ್ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ, ಪೂರ್ವ ವಲಯದ ದೇಶಗಳಿಗೆ ಆದ್ಯತೆ ನೀಡುವ ಭಾರತದ ನೀತಿಗೆ ಸಿಂಗಾಪುರ ಕೇಂದ್ರ ಭಾಗವಾಗಿದೆ. ಉಭಯ ದೇಶಗಳ ಸಂಬಂಧ ವೃದ್ಧಿ ಕುರಿತಂತೆ ಚರ್ಚೆ ನಡೆಸಲಾಯಿತು ಎಂದು ತಿಳಿಸಿದ್ದಾರೆ. ಸಿಂಗಾಪುರದಲ್ಲಿ ಅವರು ಅಲ್ಲಿನ ಪ್ರಮುಖ ಉದ್ಯಮಿ ಟಿಯೋ ಚಿ ಹೀನ್ ಅವರನ್ನು ಭೇಟಿ ಮಾಡಿ ಭಾರತದಲ್ಲಿನ ಹೂಡಿಕೆ ಅವಕಾಶಗಳು ಹಾಗೂ ದೇಶದಲ್ಲಾಗುತ್ತಿರುವ ಪರಿವರ್ತನಾ ಕ್ರಮಗಳ ಕುರಿತು ಮಾತುಕತೆ ನಡೆಸಿದರು. ಬಳಿಕ ಜೈಶಂಕರ್ ಚೈನಾಗೆ ಭೇಟಿ ನೀಡಲಿದ್ದು, ಥಾನ್ ಜಿನ್ನಲ್ಲಿ ಎಸ್ಸಿಒ ವಿದೇಶಾಂಗ ಸಚಿವರ ನಿಯೋಗದೊಂದಿಗೆ ಮಹತ್ವದ ಮಾತುಕತೆ ನಡೆಸಲಿದ್ದಾರೆ. ಉಭಯ ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳ ಅಭಿವೃದ್ಧಿಗೆ ಹಲವು ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳುವ ಸಾಧ್ಯತೆಗಳಿವೆ.